ಇಸ್ರೋ ಮತ್ತೊಂದು ಸಾಧನೆಯ ಮೈಲಿಗಲ್ಲಿನತ್ತ ಹೆಜ್ಜೆ ಇಟ್ಟಿದೆ. ಬಾಹ್ಯಾಕಾಶಕ್ಕೆ ಅಗತ್ಯ ವಸ್ತುಗಳನ್ನು ಪೂರೈಕೆ ಮಾಡುವ ಸ್ವದೇಶಿ ವಾಹನ ತಯಾರಿಸಲಾಗಿದೆ. ಇದರ ಪ್ರಾಯೋಗಿಕ ಪರಿಶೀಲನೆಯು ಯಶಸ್ವಿ ಆಗಿದೆ. ಈ ಗಗನ ನೌಕೆ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ನಿಮ್ಮ ಮುಂದೆ.
ಸೇವೆಗೆ ಸನ್ನದ್ಧವಾದ ಸ್ವದೇಶಿ ಗಗನ ನೌಕೆ ಪುಷ್ಪಕ್. ಬಾಹ್ಯಾಕಾಶ ರಂಗದಲ್ಲಿ ತನ್ನದೇ ಆದ ಮಹತ್ವದ ಮೈಲುಗಲ್ಲು ಸ್ಥಾಪಿಸ್ತಾ ಇರೋ ಇಸ್ರೋ ಮತ್ತೊಂದು ಸಾಧನೆಗೆ ಸಾಕ್ಷಿಯಾಯಿತು. ಚಿತ್ರದುರ್ಗದ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿಯ ಕುದಾಪುರ ಬಳಿ ಇರುವಂತಹ ಡಿಆರ್ಡಿಒ ಟೆಸ್ಟಿಂಗ್ ರೇಂಜ್ 2 ಆವರಣದಲ್ಲಿ ಮಹತ್ವದ ಪ್ರಯೋಗ ನಡೆಯಿತು. ಮರುಬಳಕೆ ಬಾಹ್ಯಾಕಾಶ ವಾಹನದ landing ಪ್ರಯೋಗವನ್ನ ಯಶಸ್ವಿಯಾಗಿ ನಡೆಸಲಾಯಿತು. ಎಸ್ಯುವಿ ಕಾರ್ನಷ್ಟು ದೊಡ್ಡ ಗಾತ್ರದ ರೆಕ್ಕೆ ಇರುವ ರಾಕೆಟ್ ಇದಾಗಿದ್ದು ಯಶಸ್ವಿಯಾಗಿ ಉಡಾವಣೆಗೊಂಡಿತು. ಲ್ಯಾಂಡ್ ಆಗಬೇಕಿದ್ದ ಪ್ರಯೋಗದಲ್ಲಿ ಮೂರನೇ ಮತ್ತು ಅಂತಿಮ ಬಾರಿಗೆ ಯಶಸ್ವಿಯಾಯಿತು. ಕಡಿಮೆ ವೆಚ್ಚದಲ್ಲಿ ಬಾಹ್ಯಾಕಾಶ ಪ್ರವೇಶ. ಇಸ್ರೋದ ಈ ಪ್ರಯೋಗವನ್ನ ಭಾರತದ ಆತ್ಮನಿರ್ಭರತೆ ಕಡೆಗಿನ ದಿಟ್ಟತನದ ಹೆಜ್ಜೆ ಎಂದೇ ಬಣ್ಣಿಸಲಾಗಿದೆ. ಪುಷ್ಪಕ ಗಗನ ನೌಕೆಯು ಮರುಬಳಕೆ ಮಾಡಬಹುದಾದ ಬಾಹ್ಯಾಕಾಶ ವಾಹನವಾಗಿದೆ. ರಾಕೆಟ್ ರೀತಿ ಬಾಹ್ಯಾಕಾಶಕ್ಕೆ ಉಡಾವಣೆಗೊಳ್ಳುವ ಈ ವಾಹನ ಮರಳಿ ಭೂಮಿಗೆ ಬಂದು ಲ್ಯಾಂಡ್ ಆಗುತ್ತೆ. ಹಾಗಾಗಿ ಈ ವಾಹನವನ್ನ ಸ್ವದೇಶಿ ಗಗನ ನೌಕೆ ಅಂತ ಬಣ್ಣಿಸಲಾಗಿದೆ. ರಾಕೆಟ್ ಉಡಾವಣೆ ಮಾಡಿದ ಬಳಿಕ ಸುಮಾರು 4.5 ಕಿಲೋಮೀಟರ್ ಎತ್ತರದಲ್ಲಿ ಹಾರಾಟ ನಡೆಸಿದ ರಾಕೆಟ್ ಸುರಕ್ಷಿತವಾಗಿ ಲ್ಯಾಂಡ್ ಆಯಿತು. ಅಲ್ಲದೆ ಕಡಿಮೆ ವೆಚ್ಚದಲ್ಲಿ ಬಾಹ್ಯಾಕಾಶವನ್ನ ಪ್ರವೇಶಿಸುವ ಯತ್ನ ಇದು ಅಂತ ಇಸ್ರೋ ಹೇಳಿದೆ. ಯಶಸ್ಸಿನ ಕುರಿತು ಎಕ್ಸ್ನಲ್ಲಿ ಇಸ್ರೋ ಪೋಸ್ಟ್ ಕೂಡ ಮಾಡಿದೆ. ಇದು ಮತ್ತೊಂದು ಮೈಲಿಗಲ್ಲು ಸಾಧಿಸಿದೆ. ಮೂರನೇ ಮತ್ತು ಅತಿ ಪ್ರಾಯೋಗಿಕ ಪರೀಕ್ಷೆಯಲ್ಲಿ ಪುಷ್ಪಕ್ ತನ್ನ ನಿಖರವಾದ ಸ್ಥಾನದಲ್ಲಿ ಲ್ಯಾಂಡ್ ಆಗಿದೆ ಅಂತ ಬರೆದುಕೊಂಡಿದೆ. ಏನಿದು ಪುಷ್ಪಕ್ ವಿಮಾನ? ಪುಷ್ಪಕ್ ಮುಖ್ಯ ಉದ್ದೇಶ ಅಂದ್ರೆ ಬಾಹ್ಯಾಕಾಶಕ್ಕೆ ಬೇಕಾದ ವಸ್ತುಗಳನ್ನ ಸಾಗಿಸೋದಾಗಿದೆ. ಆದ್ರೆ ಈ ನೌಕೆ ಮೂಲಕ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಬಾಹ್ಯಾಕಾಶಕ್ಕೆ ಬೇಕಾದ ವಸ್ತುಗಳನ್ನ ಸಾಗಿಸಬಹುದು. ಇನ್ನು ಇದನ್ನ ಮರುಬಳಕೆಯೂ ಮಾಡಬಹುದು. ಇದುವರೆಗೆ ಚೀನಾ, ಅಮೆರಿಕಾದಂತಹ ದೇಶಗಳಲ್ಲಿ ಇದನ್ನ ಬಳಸ್ತಾ ಇದ್ರು. ಇದೀಗ ಈ ಸಾಲಿಗೆ ಭಾರತವೂ ಸೇರಿದೆ. ಈ ಮೂಲಕ ಇಸ್ರೋ ಹೊಸ ಇತಿಹಾಸವನ್ನ ನಿರ್ಮಿಸಿದೆ. ರಾಕೆಟ್ ವಿಶಿಷ್ಟವೇನು? ಪುಷ್ಪಕ್ ಗಗನ ನೌಕೆಯು ಮರುಬಳಕೆ ಮಾಡುವ ಬಾಹ್ಯಾಕಾಶ ವಾಹನವಾಗಿದ್ದು ಇದನ್ನ ರಾಕೆಟ್ ರೀತಿ ಉಡಾವಣೆ ಮಾಡಲಾಗುತ್ತೆ. ಉಡಾವಣೆ ಬಳಿಕ ಇದು ಮತ್ತೆ ಲ್ಯಾಂಡ್ ಆಗುತ್ತೆ ಎಂಬುದು ವಿಶೇಷವಾಗಿದೆ. ಇದು ಪುನಃ ಲ್ಯಾಂಡ್ ಆಗೋಕೆ ಇಸ್ರೋ ರೋಬೋಟಿಕ್ ತಂತ್ರಜ್ಞಾನವನ್ನ ಅಳವಡಿಸಿಕೊಂಡಿದೆ. ದೇಶೀಯವಾಗಿರೋ ಇದನ್ನ ಅಭಿವೃದ್ಧಿಪಡಿಸಲಾಗಿದ್ದು ರಾಮಾಯಣದಿಂದ ಸ್ಫೂರ್ತಿಗೊಂಡು ಇದಕ್ಕೆ ಪುಷ್ಪಕ್ ಅಂತ ಹೆಸರಿಡಲಾಗಿದೆ. ಬಾಹ್ಯಾಕಾಶ ಅವಶೇಷಗಳ ಪ್ರಮಾಣ ತಪ್ಪಿಸೋಕೆ, ಕಕ್ಷೆಯಲ್ಲಿರುವ ಉಪಗ್ರಹಗಳಿಗೆ ಇಂಧನ ಪೂರೈಸೋಕೆ ಮರುಬಳಕೆ ರಾಕೆಟ್ಗಳು ಮಹತ್ವದ ಪಾತ್ರವನ್ನ ನಿರ್ವಹಿಸಲಿದೆ.
ಪುಷ್ಪಕ್ ಪ್ರಯೋಜನವೇನು? ಪುಷ್ಪಕ್ನಿಂದ ಉಡಾವಣಾ ವೆಚ್ಚ ಭಾರೀ ಪ್ರಮಾಣದಲ್ಲಿ ಕಡಿಮೆ ಆಗಲಿದೆ. ವಿಶೇಷವಾಗಿ ಉಪಗ್ರಹಗಳನ್ನ ನಿಗದಿತ ಕಕ್ಷೆಗೆ ಸೇರಿ ಬಳಿಕ ಈ ಪುಷ್ಪಕ್ ರಾಕೆಟ್ ಬಾಹ್ಯಾಕಾಶದಿಂದ ನೇರವಾಗಿ ಭೂಮಿಗೆ ಮರಳುತ್ತೆ. ಪ್ರತಿ ಬಾರಿ ಉಪಗ್ರಹ ಉಡಾವಣೆಗೆ ಹೊಸ ಹೊಸ ವಾಹಕ ನಿರ್ಮಿಸೋ ಅವಶ್ಯಕತೆ ಇಲ್ಲ. ಇದರಿಂದ ಭಾರೀ ಪ್ರಮಾಣದ ವೆಚ್ಚ ಇಳಿಕೆಯಾಗಲಿದೆ. Bureau report, Zee Kannada news. Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.